ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಅಂಚೆ ಇಲಾಖೆಯಿಂದ ನೂತನ ತಂತ್ರಾಂಶ ಎಪಿಟಿ ಎರಡು ಸೊನ್ನೆಗೆ ಚಾಲನೆ. ಸಾಗರ ಪ್ರಧಾನ ಕಚೇರಿಯಲ್ಲಿ ಹೊಸ ಬಗೆಯ ಉದ್ಘಾಟನೆ. ಜುಲೈ ಒಂದರಂದು ವಂಶವಾಹಿನಿಯಿಂದ ಪತ್ರಿಕೆ ಮತ್ತು ಓದು ಉಪನ್ಯಾಸ, ಸನ್ಮಾನ, ಪತ್ರಿಕಾ ದಿನಾಚರಣೆ. ಯಕ್ಷಶ್ರೀ ರಜತ ಸಂಭ್ರಮದ ಅಂಗವಾಗಿ ವಿಜಯ ಸೇವಾ ಟ್ರಸ್ಟ್ ವತಿಯಿಂದ ಜುಲೈ ಐದರಂದು ಕಂಸವಧೆ ಯಕ್ಷಗಾನ ಆಯೋಜನೆ. ಅಂಚೆ ಇಲಾಖೆಯಿಂದಲೇ ಸಿದ್ಧಗೊಳಿಸಿರುವ ಹೊಸ ತಂತ್ರಾಂಶ ಇಂದಿನಿಂದ ಕಾರ್ಯಾರಂಭ ಮಾಡಿದೆ. ಇದು ಇಲಾಖೆ ಮತ್ತು ಸಾರ್ವಜನಿಕ ಸ್ನೇಹಿಯಾಗಿ ಹಲವು ಅನುಕೂಲತೆಗಳನ್ನು ಹೊಂದಿದೆ ಎಂದು ಶಿವಮೊಗ್ಗ ಜಿಲ್ಲಾ ಅಂಚೆ ಕಚೇರಿಯ ಅಧೀಕ್ಷಕರಾದ ಜೈರಾಮ್ ಶೆಟ್ಟಿ ಹೇಳಿದರು. ಸಾಗರ ಪ್ರಧಾನ ಅಂಚೆ ಕಚೇರಿಯಲ್ಲಿ ಗುರುವಾರ ಏರ್ಪಡಿಸಿದ್ದ ಇಲಾಖೆಯ ಹೊಸ ತಂತ್ರಾಂಶ ಎಪಿಟಿ ಎರಡು ಸೊನ್ನೆ ಸಾಫ್ಟ್ವೇರ್ ಕಾರ್ಯವನ್ನು ಉದ್ಘಾಟಿಸಿದ ಅವರು ನಂತರ ಮಾತನಾಡಿದರು. ತ್ವರಿತವಾದ ಕಾರ್ಯಕ್ಷಮತೆ ಹೊಂದಿರುವ ಈ ತಂತ್ರಾಂಶ ನೆಟ್ವರ್ಕ್ ಸಮಸ್ಯೆಗಳಿಂದಲೂ ಮುಕ್ತವಾಗಿದೆ ಹಾಗೂ ಜನರು ಆನ್ಲೈನ್ ಮೂಲಕ ಡಿಜಿಟಲ್ ಹಣ ಪಾವತಿಸುವುದಕ್ಕೆ ಅವಕಾಶ ಕಲ್ಪಿಸಿರುವ ಈ ತಂತ್ರಾಂಶದಿಂದ ನಗದು ರಹಿತ ವ್ಯವಹಾರ ಸಾಧ್ಯವಾಗಲಿದೆ. ಇದರಿಂದಾಗಿ ಸಾರ್ವಜನಿಕರಿಗೆ ಹೆಚ್ಚು ಸೌಲಭ್ಯ ದೊರೆಯುವಂತಾಗಲಿದೆ ಎಂದು ಹೇಳಿದ ಅವರು, ನಮ್ಮ ಇಲಾಖೆಯಲ್ಲಿರುವ ಇಂಜಿನಿಯರ್ಗಳೇ ಇದನ್ನು ಸಿದ್ಧಗೊಳಿಸಿರುವುದು ವಿಶೇಷ. ಶಿವಮೊಗ್ಗ ವಿಭಾಗದ ಮುನ್ನೂರ ಅರವತ್ತು ಅಂಚೆ ಕಚೇರಿಯ ನೂರ ನಾಲ್ಕು ಕಚೇರಿಯಲ್ಲಿ ಕಳೆದ ಸೋಮವಾರದಿಂದ ಮತ್ತು ಉಳಿದ ಇನ್ನೂರ ಐವತ್ತಾರು ಅಂಚೆ ಕಚೇರಿಯಲ್ಲಿ ಇಂದಿನಿಂದ ನೂತನ ಸಾಫ್ಟ್ವೇರ್ ಉದ್ಘಾಟನೆಗೊಳಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಸವಾಲುಗಳನ್ನು ಸ್ವೀಕರಿಸಿ ಕಾರ್ಯ ಮಾಡಿದಾಗ ಮಾತ್ರ ಯಶಸ್ಸು ಸಾಧ್ಯ ಎನ್ನುವುದಕ್ಕೆ ಹೊಸ ತಂತ್ರಾಂಶದೊಂದಿಗೆ ಸಾಗರ ಇಲಾಖೆ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಿದೆ ಎಂದು ಶ್ಲಾಘಿಸಿದರು. ಜಿಲ್ಲಾ ಅಂಚೆ ಇಲಾಖೆ ಉಪ ಅಂಚೆ ಅಧೀಕ್ಷಕ ಗಣೇಶ್, ಸಾಗರ ಉಪ ವಿಭಾಗದ ಅಂಚೆ ನಿರೀಕ್ಷಕ ಧನಂಜಯಗೌಡ, ಸಾಗರದ ಪ್ರಧಾನ ಅಂಚೆ ಕಚೇರಿಯ ಅಂಚೆ ಪಾಲಕಿ ತಾರಾಮಣಿ, ಎಸ್ಎಂ ಪ್ರಕಾಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಹಳೆಯ ಸಾಫ್ಟ್ವೇರಿಂದ ಹೊಸ ಸಾಫ್ಟ್ವೇರ್, ಹೊಸ ತಂತ್ರಜ್ಞಾನದ ಹೊಸ ಯುಗಕ್ಕೆ ನಾವು ಅಂಚೆ ಕಚೇರಿಯವರು ಕಾಲಿಡ್ತಾ ಇದ್ದೇವೆ. ಇಷ್ಟರವರೆಗೆ ನಾವು ಟಿ ಸಿ ಎಸ್ಸಿನವರ ಎಸ್ ಎ ಪಿ ಸ್ಯಾಪ್ ಎಂಬ ಟೆಕ್ನಾಲಜಿಯನ್ನು ಯೂಸ್ ಮಾಡ್ತಾ ಇದ್ದೆವು. ಇವತ್ತಿಂದ ನಾವು ಅಂಚೆ ಇಲಾಖೆಯದ್ದೇ ತನ್ನದೇ ಸ್ವಂತ ಸಾಫ್ಟ್ವೇರ್, ನಮ್ಮ ಇಲಾಖೆಯಲ್ಲಿರುವಂತಹ ಸಾಫ್ಟ್ವೇರ್ ಇಂಜಿನಿಯರ್ಗಳು ಸೇರಿಕೊಂಡು ತಯಾರು ಮಾಡಿದಂಥ ಅಡ್ವಾನ್ಸ್ಡ್ ಪೋಸ್ಟಲ್ ಟೆಕ್ನಾಲಜಿ ಎರಡು ಸೊನ್ನೆ ಇದನ್ನು ಇವತ್ತಿಂದ ಉದ್ಘಾಟನೆ ಮಾಡಿ ಪ್ರಾರಂಭಿಸ್ತಾ ಇದ್ದೇವೆ. ಶಿವಮೊಗ್ಗ ವಿಭಾಗದಲ್ಲಿರುವಂತಹ ಮುನ್ನೂರ ಅರವತ್ತು ಅಂಚೆ ಕಚೇರಿಗಳಲ್ಲಿ ನೂರ ನಾಲ್ಕು ಅಂಚೆ ಕಚೇರಿ ಮೊನ್ನೆ ಸೋಮವಾರ ಇದೇ ಸಾಫ್ಟ್ವೇರಿಗೆ ರೋಲ್ ಔಟ್ ಆಗಿದೆ. ಇವತ್ತು ಇನ್ನೂರ ಐವತ್ತಾರು ಅಂಚೆ ಕಚೇರಿಗಳು ಈ ಸಾಫ್ಟ್ವೇರ್ಗೆ ರೋಲ್ ಔಟ್ ಆಗ್ತಾ ಉಂಟು. ಇವತ್ತಿಂದ ಪೂರ್ತಿ ನಮ್ಮ ವಿಭಾಗವು A P T two point O ಸಾಫ್ಟ್ವೇರಲ್ಲಿ ಕೆಲಸ ಮಾಡ್ತಾ ಇದೆ. ಇನ್ನೊಂದು ಅನಾನುಕೂಲತೆ ಏನಿತ್ತಂದರೆ, ಏನಾದರೂ ಅದರಲ್ಲಿ ನಮಗೆ ಒಂದು ಕರೆಕ್ಷನ್ ಬೇಕಾದರೆ, ಆ ಸಾಫ್ಟ್ವೇರಲ್ಲಿ ಏನಾದರೂ ಒಂದು ಕರೆಕ್ಷನ್ ಬೇಕಾದರೆ ನಮಗೆ ಅದಕ್ಕೆ ತುಂಬ ಟೈಮ್ ತಗೊಳ್ತಿದ್ರು ಅವರು. ನಾವು ಅವರಿಗೆ ರಿಕ್ವೆಸ್ಟ್ ಕೊಡಬೇಕು, ಒಂದು ಆರು ತಿಂಗಳು ಬಿಟ್ಟು ಅವರು ಆ ಕರೆಕ್ಷನ್ ಕೊಡ್ತಾಯಿದ್ರು. ಬಟ್ ನಮಗೆ ಹೀಗೆ ಬಂದಂಥ ಸಾಫ್ಟ್ವೇರ್ ನಮ್ಮದೇ ಸಾಫ್ಟ್ವೇರ್. ಈಗ ಇವತ್ತೇನೋ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಇವತ್ತು ನಾವು ರಿಕ್ವೆಸ್ಟ್ ರೈಸ್ ಮಾಡಿದರೆ ನಾಳೆ ನಮಗೆ ಆ ಸಾಫ್ಟ್ವೇರ್ಗೆ ಇಮಿಡಿಯೇಟ್ ಕರೆಕ್ಷನ್ ಬಂದು ಬಿಡ್ತದೆ. ಸೊ ನಿನ್ನೆ ನೀವು ನೋಡಿರ್ಬೋದು, ಕೆಲವರಿಗೆ ಅನುಭವ ಆಗಿರ್ಬೋದು. ಏನಂತ ಹೇಳಿದ್ರೆ, ನಿನ್ನೆ ರಾತ್ರಿ ಈ ಸಾಗರ ಸೈಡಿಂದೆಲ್ಲ ನಿನ್ನೆ ಮೈಗ್ರೇಷನ್ ಇತ್ತು. ಪುಣ್ಯಕ್ಕೆ ಯಾರೋ ಒಬ್ಬರು ಡೇ ಬಿಗಿನ್ ಮಾಡಿಲ್ಲ, ಒಂದು ಬಿ ಒದವರು ಡೇ ಬಿಗಿನ್ ಡೇ ಎಂಡ್ ಮಾಡಿಲ್ಲ. ಇದು ಗೊತ್ತಾದ್ದು ನಮಗೆ ರಾತ್ರಿ ಹತ್ತು ಗಂಟೆಗೆ. ಆಮೇಲೆ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಮತ್ತೆ ಇನ್ಸ್ಪೆಕ್ಟರ್ ಏನೋ ಮಾಡಿಕೊಂಡು ಡೇ ಬಿಗಿನ್ ಡೇ ಎಂಡ್ ಮಾಡಿದ್ರು. ಅಂದರೆ ಇಮಿಡಿಯೇಟ್ ಇದಕ್ಕೆಲ್ಲ ಸೊಲ್ಯೂಷನ್ಗಳುಂಟು ನಮ್ಮದೇ ಸಾಫ್ಟ್ವೇರ್ ಆದ ಕಾರಣ. ಅದೇ ಟಿ ಸಿ ಎಸ್ ಆದರೆ ನಾವು ಟಿ ಸಿ ಎಸ್ಗೆ ಟಿಕೆಟ್ ರೈಸ್ ಮಾಡಿ ಅವರು ಸೊಲ್ಯೂಷನ್ ಕೊಡುವವರೆಗೆ ರಾತ್ರಿ ಇಡೀ ಕಾಯಬೇಕಾಗಿತ್ತು. ಆ ರೀತಿ ಇದು ಒಂದು ಅನುಕೂಲತೆ ಉಂಟು. ಮತ್ತು ಗ್ರಾಹಕರಿಗೆ ಏನು ಅನುಕೂಲತೆ ಅಂತ ಹೇಳಿದರೆ, ನೆಟ್ವರ್ಕಿಂದು ಅಥವಾ ಫ್ಲೋ ಇಶ್ಯೂ ಅಂಥದ್ದೇನು ಇದರಲ್ಲಿ ಇರಲ್ಲ. ಹಿಂದಿನ ಸಾಫ್ಟ್ವೇರ್ಗಳಲ್ಲಿ ಏನಿತ್ತು ಅಂದರೆ, ಒಂದು ಸಾಫ್ಟ್ವೇರಿಂದ ಇನ್ನೊಂದು ಸಾಫ್ಟ್ವೇರ್ಗೆ ಫ್ಲೋದು ಸಮಸ್ಯೆ ಇತ್ತು. ಆದರೆ ಇದು ನಮ್ಮದೇ ಓನ್ ಸಾಫ್ಟ್ವೇರ್ ಮತ್ತು ಎಲ್ಲ ಪ್ಯಾಕೇಜ್ಗಳು ಒಂದೇ ಸಾಫ್ಟ್ವೇರಲ್ಲಿ ಇರ್ತದೆ. ಸೊ ಫ್ಲೋ ಆಗೋದು ಒಂದೇ ಸರ್ವರಲ್ಲಿ, ಆದ ಕಾರಣ ಇಮಿಡಿಯೇಟ್ ಫ್ಲೋ ಆಗ್ತದೆ. ನೀವು ಅಲ್ಲಿ ಆರ್ಟಿಕಲ್ ಹಾಕಿದ ಕೂಡಲೇ ನಿಮಗೆ ಪೋಸ್ಟ್ ಮ್ಯಾನಿಗೆ ಮೋಸ್ಟ್ಲಿ ಇವತ್ತು ಅನುಭವ ಆಗಿರ್ಬೋದು, ಅಲ್ಲಿ ಇನ್ವಾಯ್ಸ್ ಮಾಡಿದ ಕೂಡಲೇ ನಿಮಗೆ ಆರ್ಟಿಕಲ್ ಬಂದು ಬಿಡ್ತದೆ. ಸೊ ವೆರಿ ಸ್ಪೀಡ್ ಅದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬಗ್ಸ್ ಇದ್ದೇ ಇರ್ತದೆ, ಯಾವುದೇ ನಮ್ಮ ಇದರಲ್ಲಿ ಸಹ ಪ್ರಾರಂಭದಲ್ಲಿ ಸ್ವಲ್ಪ ವಿಘ್ನಗಳಿದ್ದೇ ಇರ್ತವೆ. ಯಾಕೆಂದರೆ ಹುಟ್ಟುವಾಗ ಯಾರೂ ಸಹ ಸರ್ವಜ್ಞರಾಗಿರುವುದಿಲ್ಲ. ಸೊ ಈ ಹೊಸ ಸಾಫ್ಟ್ವೇರ್ನ ಅನುಕೂಲತೆಗಳು. ಆಮೇಲೆ ಸಾರ್ವಜನಿಕರಿಗೆ ಏನಂತ ಇದರಲ್ಲೆಲ್ಲ ಡಿಜಿಟಲ್ ಪೇಮೆಂಟ್ ಮಾಡ್ಬೋದು. ಸಪೋಸ್ ಒಂದು ರಿಜಿಸ್ಟರ್ಡ್ ಬುಕ್ ಮಾಡ್ತಾರೆ ಕೌಂಟ್ರಲ್ಲಿ, ಕ್ಯಾಶ್ ಪೇಮೆಂಟ್ ತಗೋಬೇಕಾಗಿಲ್ಲ, ಡಿಜಿಟಲ್ ಪೇಮೆಂಟ್ ಅಲ್ಲೇ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ಬೋದು. ಆಮೇಲೆ ಎಲ್ಲ ರೀತಿಯ ಅನುಕೂಲತೆ, ಸ್ಪೀಡ್ ಸರ್ವಿಸ್, ವೇಗವಾದ ಸರ್ವಿಸನ್ನು ಕೊಡ್ಬೋದು ಕೌಂಟ್ರಲ್ಲಿ. ಕಡ್ಡಾಯವಾಗಿ ಅವತ್ತಿಂದ ಅವತ್ತು ಟ್ಯಾಲಿ ಮಾಡಿಯೇ ಆಫೀಸ್ ಬಿಡಬೇಕು. ನಾನು ಮೆಸೇಜ್ ಸಹ ಹಾಕಿರ್ತೀನಿ, ಕಚೇರಿ ಬಿಡುವ ಮುಂಚೆ ನಿಮ್ಮದು ಟ್ಯಾಲಿ ಆಗಬೇಕು. ಬಿ ಪಿ ಎಮ್ ಇರಲಿ, ಎ ಬಿ ಪಿ ಎಮ್ ಇರಲಿ, ಪಿ ಎ ಇರಲಿ, ಸೂಪರ್ವೈಸರ್ ಇರಲಿ, ಪೋಸ್ಟ್ ಮಾಸ್ಟರ್ ಇರಲಿ. ಪೋಸ್ಟ್ ಮಾಸ್ಟರ್ ಮನೆಗೆ ಹೋಗ್ಬೇಕಾದ್ರೆ ಅವರ ಇಡೀ ಕಚೇರಿ ಟ್ಯಾಲಿ ಆಗಿರಬೇಕು. ಟ್ಯಾಲಿ ಮಾಡದೆ ಹೋಗುವ ಹಾಗಿಲ್ಲ, ಇದು ಕಡ್ಡಾಯ. ಪಿ ಎಗಳು ನೋಡ್ಕೋಬೇಕು, ಪಿ ಎಗಳು ಕೆಲಸ ಆಗಿ ಸೂಪರ್ವೈಸರ್ ಕೊಡಬೇಕು, ಸೂಪರ್ವೈಸರ್ ಪೋಸ್ಟ್ ಮಾಸ್ಟರ್ಗೆ ರಿಪೋರ್ಟ್ ಮಾಡಬೇಕು. ಸೊ ಚಂದದಿಂದ ರಿಸ್ಕ್ ಅಂತ ಹೇಳಿದ್ರೆ ಅದಕ್ಕೆ ಚಂದ ಉಂಟು ನಾನು ಹೋಗ್ಬೋದು ಅಂತ ತಿಳ್ಕೋಬೇಡಿ. ಯಾವುದು ರಿಸ್ಕ್ ನಿಮ್ಮನ್ನು ಬೆನ್ನ ಹಿಂದೆ technology A P T two point O ಅಲ್ಲ, ಆ ಟೆಕ್ನಾಲಜಿಗಿಂತ ಇವರು ಪೋಸ್ಟ್ ಬಾಕ್ಸ್ ಓಪನ್ ಮಾಡಿ ಎ ಪಿ ಟಿ ಟೆಕ್ನಾಲಜಿ ಹೊರಗಡೆ ತಂದ್ರಲ್ಲ, ಅದು ಟೆಕ್ನಾಲಜಿ ತುಂಬ ಒಳ್ಳೇದಿತ್ತು. ಅದು ಯಾರೋ ಪೋಸ್ಟ್ಮ್ಯಾನ್ ಸ್ಟಾಫ್. ಅದೇ ಟೆಕ್ನಾಲಜಿಗೆ ನಮ್ದೊಂದು ವೈಯಕ್ತಿಕವಾಗಿ ಒಂದು ಅಭಿನಂದನೆ ಸಲ್ಲಿಸಬೇಕು ಪೋಸ್ಟ್ಮ್ಯಾನ್ಗಳಿಗೆ. ಯಾವಾಗಲೂ ನಮ್ಮ ಇದು ಮನಸ್ಸು ಹೇಗಿರ್ಬೇಕಂದ್ರೆ ಹೊಸತನ್ನು ಯಾವಾಗಲೂ ಚಿಂತನೆ ಮಾಡ್ತಾ ಇರಬೇಕು. ಇದ್ದದ್ರಲ್ಲೇ ನೀರಲ್ಲಿ ಹರಿತಾ ಹರಿಯುವ ನೀರಲ್ಲೇ ನಾವು ಹೋಗ್ತಾ ಇದ್ರೆ ಅದಕ್ಕೇನು ಇರುವುದಿಲ್ಲ, ಎಲ್ಲರೂ ಅದರೊಟ್ಟಿಗೆ ಹೋಗ್ತಾ ಇರ್ತಾರೆ. ಪ್ರವಾಹಕ್ಕೆ ವಿರುದ್ಧವಾಗಿ ಈಜಲಿಕ್ಕೆ ನಾವು ಪ್ರಯತ್ನ ಪಟ್ಟಾಗ ಹೊಸ ಹೊಸ ಐಡಿಯಾಗಳು ಬರ್ತವೆ. ಅದಕ್ಕಾಗಿ ಪೋಸ್ಟ್ಮ್ಯಾನ್ಗಳಿಗೆ ಐಡಿಯಾ ಬಂದಿದೆ, ವೆರಿ ಗುಡ್ ಐಡಿಯಾ ಅದು.
ವಂಶವಾಹಿನಿ ಟ್ರಸ್ಟ್ ಗುಂಡುಮನೆ ಇದರ ಆಶ್ರಯದಲ್ಲಿ ಪತ್ರಿಕಾ ಸ್ನೇಹಿತರ ಬಳಗದ ವತಿಯಿಂದ ಜುಲೈ ಒಂದರಂದು ಹೊಸನಗರ ತಾಲೂಕು ಬಟ್ಟೆಮಲ್ಲಪ್ಪ ಶ್ರೀ ರಾಮಕೃಷ್ಣ ವಿದ್ಯಾಲಯದ ಸಭಾಂಗಣದಲ್ಲಿ ಪತ್ರಿಕಾ ದಿನಾಚರಣೆ, ಸನ್ಮಾನ ಹಾಗೂ ಉಪನ್ಯಾಸ ಕಾರ್ಯಕ್ರಮ ಏರ್ಪಡಿಸಲಾಗಿದೆ.
ಅಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮವನ್ನು ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ಎಚ್ ಯು ಸುರೇಶ್ ವಾಟ್ಕೋಡು ಉದ್ಘಾಟಿಸಲಿದ್ದಾರೆ. ಯುವ ಸಾಹಿತಿ ಹಾಗೂ ಯಕ್ಷ ಗಾಯಕರು ಆಗಿರುವ ಸುಜನ್ ಗಣೇಶ್ ಹೆಗಡೆ ಅವರು ಪತ್ರಿಕೆ ಮತ್ತು ಓದು ಕುರಿತ ಉಪನ್ಯಾಸದಲ್ಲಿ ಮಾತನಾಡಲಿದ್ದಾರೆ. ಇದೇ ವೇಳೆ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತ ರವಿ ಬಿದನೂರು ಅವರನ್ನು ಸಂಸ್ಥೆ ವತಿಯಿಂದ ಸನ್ಮಾನಿಸಲಾಗುವುದು. ವಂಶವಾಹಿನಿ ಪತ್ರಿಕಾ ಸ್ನೇಹಿತರ ಬಳಗದ ಅಧ್ಯಕ್ಷ ರಮೇಶ್ ಹೆಗಡೆ ಗುಂಡುಮನೆ ಅಧ್ಯಕ್ಷತೆ ವಹಿಸಲಿರುವ ಕಾರ್ಯಕ್ರಮದಲ್ಲಿ ಮಹಿಳಾ ಒಕ್ಕೂಟದ ತಾಲೂಕು ಅಧ್ಯಕ್ಷೆ ಸುಮಾ ಸುಬ್ರಹ್ಮಣ್ಯ, ವಿದ್ಯಾಸಂಸ್ಥೆಯ ಮುಖ್ಯಸ್ಥ ದೇವರಾಜ್, ಮುಖ್ಯ ಶಿಕ್ಷಕ ಕರುಣಾಕರ್ ಮತ್ತಿತರರು ಭಾಗವಹಿಸಲಿದ್ದಾರೆ ಎಂದು ವಂಶವಾಹಿನಿ ಪ್ರಕಟಣೆಯಲ್ಲಿ ತಿಳಿಸಿದೆ. ಯಕ್ಷಶ್ರೀ ಸಾಗರ ಇದರ ರಜತ ಸಂಭ್ರಮದ ಅಂಗವಾಗಿ ವಿಜಯ ಸೇವಾ ಟ್ರಸ್ಟ್ ಯಕ್ಷಶ್ರೀ ಸಾಗರದ ವತಿಯಿಂದ ಯಕ್ಷ ಪ್ರವೀಣ ಕಲಾವೇದಿಕೆಯವರ ಕಂಸವಧೆ ಯಕ್ಷಗಾನ ಪ್ರದರ್ಶನವನ್ನು ಜುಲೈ ಐದರಂದು ಆಯೋಜನೆ ಮಾಡಲಾಗಿದೆ. ಸಾಗರ ಶ್ರೀನಗರದ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಅಂದು ಸಂಜೆ ಐದು ಗಂಟೆಗೆ ಆರಂಭಗೊಳ್ಳಲಿರುವ ಕಾರ್ಯಕ್ರಮದಲ್ಲಿ ಯಕ್ಷಶ್ರೀ ರಜತ ಸಂಭ್ರಮದ ಪೋಸ್ಟರ್ ಬಿಡುಗಡೆಯಾಗಲಿದೆ. ಸಂಸ್ಥೆಯ ಟ್ರಸ್ಟಿ ಎ ಎಂ ಸುಬ್ರಾವ್ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ರಮೇಶ್ ಹೆಗಡೆ ಗುಂಡುಮನೆ, ಸಂಸ್ಥೆಯ ವ್ಯವಸ್ಥಾಪಕ trustee doctor H S Mohan, Manu ಮತ್ತಿತರರು ಉಪಸ್ಥಿತರಿರಲಿದ್ದಾರೆ. ನಮಸ್ಕಾರ.